ಸರ್, ಇನ್ನೊಂದು ಈ agreement paper ಹಗರಣನೂ ಒಂದು ಆಗಿದೆ ಅಂತ ನಿಮ್ಮ ಒಂದು ಸಂಘದಲ್ಲಿ ಹೇಳ್ತಾ ಇದ್ರು.
ಹಾಂ, ನಮ್ಮ ಕಾಲ ಹೌದು ಸರ್.
ಏನು ಸರ್ ಅದು? ಅದ್ರ ಬಗ್ಗೆ ನೀವು ಒಂದು ಸ್ಪಷ್ಟನೆ ಕೊಡ್ತೀರಾ ಅಂತ.
2012 ಸರ್, ನಾವು ಏನು 2022 ಅಲ್ಲಿ ಬಂದಾಗ ನಮ್ಮ ಸಂಘದಲ್ಲಿ ಈ ಸ್ಟಾಂಪಿಂಗು ಇದು ಅಗ್ರಿಮೆಂಟ್ ಇರಲಿಲ್ಲ.
ಹ್ಞೂ
ಯಾಕಂದರೆ ಹಿಂದೆಯೇ ನಮ್ಮದು ಅಗ್ರಿಮೆಂಟು ಫ್ರಾಂಕಿಂಗ್ ಮಿಷನ್ ನಮ್ಮ ಸಂಸ್ಥೆಗೆ ಕೊಟ್ಟಿದ್ದರು. ಅದು 2019ರಲ್ಲಿ ಅದು ಸರ್ಕಾರ ಮುಟ್ಗೋಲು ಹಾಕಿ ನಮ್ಮಲ್ಲಿ ಅಗ್ರಿಮೆಂಟ್ ಇರಲಿಲ್ಲ. ನಾವೇನು ಮಾಡಿದ್ವು, ಸ್ಥಳೀಯವಾಗಿ ಸಬ್ ರಿಜಿಸ್ಟ್ರಿಗಳು ಮಾಡಿಕೊಡ್ತಾಯಿದ್ರು. ಅವ್ರದಿಂದ ಪರ್ಚೇಸ್ ಮಾಡಿ ನಾವು ಗುತ್ತಿಗೆದಾರರಿಗೆ ಎಲ್ಲ ಜಿಲ್ಲೆ ತಾಲೂಕುಗಳಿಗೆ ನಾವು ಸಬ್ಮಿಟ್ ಮಾಡ್ತಾಯಿದ್ವು. ಅದರ ಸಂಬಂಧವಾಗಿ ಸುಮಾರು ಒಂದು 3-4 ಕಡೆ FIR ಹಾಕ್ಸಿದ್ರು, ಈ ಥರ ಡೂಪ್ಲಿಕೇಟ್ ಮಾಡಿದೆ ಅಂತ. CCB, ಅಲ್ಲಿ ಮೈಸೂರಿನ ನಜರ್ಬಾದ್ ಪೊಲೀಸ್ ಸ್ಟೇಷನ್ನು, ಅಲ್ಲಿಂದ ಬಂದರೆ ಲೋಕಾಯುಕ್ತ ಎಲ್ಲ ಕೊಟ್ಟು, ಸೊ ಎಲ್ಲರೂ ಪರಿಶೀಲಿಸಿ ಎಂಡಾರ್ಸ್ಮೆಂಟನ್ನು ನಮಗೆ ಯಾವುದೇ ಇಲ್ಲ ಅಂತ. ಮುಂದುವರಿದ ಭಾಗವಾಗಿ ಒಂದು ಹೈಕೋರ್ಟ್ಗೆ PLನ್ನು ಹಾಕ್ಸಿದ್ರು.
ಹ್ಞೂ
ಸೊ PL ಬಂದ್ಬಿಟ್ಟು ಇದು ಮೊನ್ನೆ ನಮ್ಮ ಫೆಬ್ರವರಿ 20, 2025 ಕ್ಲೀನ್ ಚಿಟ್ಟನ್ನು ಕೊಟ್ಟಿದ್ದೆ
ಹೈಕೋರ್ಟಿಂದ.
ಹೈಕೋರ್ಟಿಂದ. Writ ಅರ್ಜಿ ನಂಬರು 23186 of 2024.
okay. ಹ್ಞೂ ಹ್ಞೂ
ಮಾನ್ಯ ಶ್ರೀ ನ್ಯಾಯಮೂರ್ತಿ MI Arun ಅವರು ಮತ್ತು ಇನ್ನೊಬ್ಬರು ಗೌರವಾನ್ವಿತ SV Anjaria ಮುಖ್ಯ ನ್ಯಾಯಮೂರ್ತಿಯವರು ಆರ್ಡ್ರ್ ಆಗಿದೆ.
ಅಂದರೆ ರೀಸೆಂಟಾಗಿ ಆರ್ಡ್ರ್ ಆಗಿರೋದು.
ನಮಗೆ ಕ್ಲೀನ್ ಚಿಟ್ಟನ್ನು ಕೊಟ್ಟಿದೆ, ಇದರಲ್ಲಿ ಯಾವುದೇ ಸಂಸ್ಥೆಯ ಇದಿಲ್ಲ ಅಂತ.
ಹ್ಞೂ
ಯಾಕಂದರೆ ಇಡೀ ವ್ಯವಸ್ಥೆಯನ್ನು ಪರಿಶೀಲಿಸಿದ್ದಾರೆ. ಮುಂದುವರೆದ ಭಾಗವಾಗಿ ನಮ್ಮ ಸಂಘದ ಆರ್ಗನೈಸೇಷನ್ನು ಸ್ಟಾಪ್ ಆಗ್ತಾದೆ ಅಂತ ನಾವು ಅವತ್ತಿನ ಕಂದಾಯನ ಸಚಿವರು, ಕಂದಾಯ ಅಧಿಕಾರಿಗಳ ಜೊತೆ ಭೇಟಿ ಮಾಡಿ ನಾವು ಇವತ್ತು ಈ ಸ್ಟ್ಯಾಂಪಿಂಗನ್ನು ನಮ್ಮ ಸಂಘದ ವ್ಯವಸ್ಥೆಯಲ್ಲಿ ಮಾಡ್ತಾಯಿದ್ದೀವಿ. ಸುಮಾರು 113 ಈ ಸ್ಟ್ಯಾಂಪಿಂಗನ್ನು ನಾವು ಇವತ್ತು ಜಾರಿ, ಅದನ್ನು ಡೂಪ್ಲಿಕೇಟ್ ಇದೆ ಅಂತ ಅದಕ್ಕೂ ಕಂಪ್ಲೇಂಟ್ ಕೊಟ್ಟಿದ್ರು. ಅದನ್ನು ಅಧಿಕಾರಿಗಳು ಇದು ಮಾಡಿ ಎಲ್ಲವನ್ನು ಈ ಸ್ಟ್ಯಾಂಪಿಂಗು ಡಬಲ್ ಮಾಡೋಕ್ಕೆ ಚಾನ್ಸ್ ಇಲ್ಲ ಪ್ರಿಂಟ್ ತೆಗೆದು, ಅದು ಪ್ರೂವ್ ಆಗಿ ಅದನ್ನು ಆದೇಶ ಬಂದಿದೆ. ಬೇಸ್ಲೆಸ್ ಅವ್ರದ್ದು ಒಂದೇ ಒಂದು ಏನಂದರೆ, ನಮ್ಮ ಸಂಘ ಬಂದು ನಾವು ತಾಯಿಯ ಸ್ಥಾನದಲ್ಲಿ ನೋಡ್ತಾ ಇದ್ದೀವಿ. ಅವರು ಆ ಒಂದು ಸ್ಥಾನವನ್ನು, ಆ ಒಂದು ಸ್ಥಳವನ್ನು ತಾಯಿಯ ಸ್ಥಾನದಲ್ಲಿ ನೋಡ್ತಾ ಇಲ್ಲ. ತಾಯಿಗೆ ಎಷ್ಟು ಅವಮಾನವನ್ನು ಮಾಡಬೇಕು ಅಷ್ಟು ಮಾಡ್ತಾಯಿದ್ದಾರೆ. ಅಷ್ಟು ದಾಖಲಾತಿಗಳಿದೆ ನಮ್ಮ ಹತ್ರ, ಅಷ್ಟು ದಾಖಲಾತಿಗಳಿದೆ.
ಸರ್, ಇನ್ನೊಂದು ಇವತ್ತು ಹೈಕೋರ್ಟಲ್ಲಿ ಒಂದು ಕ್ವ್ಯಾಶ್ ಆಯಿತು ಈ ಸ್ಮಾರ್ಟ್ ಮೀಟರ್ ಹಗರಣಕ್ಕೆ ಸಂಬಂಧಪಟ್ಟಂತೆ.
ಹಾಂ ಹಾಂ
ಜಾರ್ಜ್ ಅವ್ರ ವಿರುದ್ಧ ಏನೋ ಕೇಸ್ ದಾಖಲು ಕೂಡ ಹಾಕಿತ್ತು, ಅದು ರದ್ದಾಗಿದೆ.
ಹ್ಞೂ
ಮತ್ತು ನಿಮ್ಮ ಸಂಘದ ವತಿಯಿಂದ ಸಹ ಹೋರಾಟಗಳು ಮಾಡಿದರೆ ಈ ಒಂದು ಸ್ಮಾರ್ಟ್ ಮೀಟರ್ ಬೆಲೆ ಏನಿದೆ ಅದನ್ನು ಕಮ್ಮಿ ಮಾಡಬೇಕು ಅಂತ ಫ್ರೀಡಮ್ ಪಾರ್ಕಲ್ಲಿ ಇದು ಮಾಡಿದರೆ ಅದರ ಒಂದು ಏನು ವಸ್ತುಸ್ಥಿತಿಗತಿ ಎಲ್ಲಿಗೆ ಬಂತು ಸರ್ ಈಗ?
ಸರ್, ಸ್ಮಾರ್ಟ್ ಮೀಟ್ರದ್ದು ವಿಷಯ ಯಾರಿಗೂ ಗೊತ್ತೇ ಅನ್ನಿಲ್ಲ.
ಹ್ಞೂ
ಸ್ಮಾರ್ಟ್ ಮೀಟ್ರದ್ದು ಹೋರಾಟದ ಮ್ಯಾಟ್ರ್ ತೆಗೆದವ್ರೆ ನಾವು ಫ್ರೀಡಮ್ ಪಾರ್ಕಲ್ಲಿ. ಅದನ್ನು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಕೊಟ್ಟಂಥದ್ದು ನಮ್ಮ ಹೋರಾಟ. ಆ ಹೋರಾಟ ಆದ ನಂತರ ಸಂಪೂರ್ಣ ಮಾಹಿತಿಯನ್ನು ನಾವು ಜನಗಳಿಗೆ, ಮೀಡಿಯಾದವರಿಗೆ ಎಲ್ಲರಿಗೂ ಕೊಟ್ಟಾಗ ಅದು ದೊಡ್ಡ ಆಂದೋಲನ ಥರನೇ ಪ್ರತಿಯೊಬ್ಬ ಗ್ರಾಹಕನು ಇಂಟರ್ವ್ಯೂ ಮಾಡಿದ. ಹಲವಾರು ಮೀಡಿಯಾಗಳು ಅದ್ರ ಬಗ್ಗೆ ಒಂದು ದೊಡ್ಡ ಎಪಿಸೋಡ್ಗಳನ್ನೇ ಮಾಡಿದ್ವು, ಎಲ್ಲ ಹಲವಾರು ಮೀಡಿಯಾಗಳು. ಆ ಹೋರಾಟವನ್ನು ಮಾಡಿದಂಥ ಸಂದರ್ಭದಲ್ಲಿ ಹೈಕೋರ್ಟ್ಗೆ ಕೇಸ್ ಹೋಯ್ತು. ಆವಾಗ ನಮ್ಮ ಹಿಂದಿನ ಸಚಿವರು ಕಲಾಪಗಳಲ್ಲೂ ಹೇಳಿದ್ರು, ಹೈಕೋರ್ಟಲ್ಲಿ ಕೇಸ್ ಬುಕ್ ಆಗಿದೆ, ಹೈಕೋರ್ಟ್ ಆದೇಶವನ್ನು ನಮ್ಮ ಸರ್ಕಾರ ಪಾಲನೆ ಮಾಡ್ತದೆ ಅಂತ ಹೇಳಿದ ಮೇಲೆ ಸೊ ಆ ಕೇಸು ಅಲ್ಲೇ ನಮ್ಮದು ವ್ಯವಸ್ಥೆ ನಿಂತೋಯ್ತು ಸರ್. ಈಗಾಗಲೇ ನೋಡಿ, ನಮ್ಮ ಹೋರಾಟದ ಒಂದು ಪ್ರತಿಫಲ ಏನಾಯಿತು ಅಂದರೆ, ಮೊನ್ನೆ ಲಾಸ್ಟ್ ಒಂದು 20 ಡೇಸ್ ಬ್ಯಾಕು ಗವರ್ನರ್ ಒಂದು ಆರ್ಡರ್ ಕೊಟ್ಟರು, ಲೋಕಾಯುಕ್ತಗೆ FIR ಹಾಕೋಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಯಾರಿಗೆ? ಇವತ್ತಿನ ಇಂಧನ ಸಚಿವರಿಗೆ. ಅದು ನಮ್ಮ ಹೋರಾಟದ ಪ್ರತಿಫಲ. ಹಾಗೂ ಹಲವಾರು ಮೀಡಿಯಾದವರು ಅದು ಯಾರು ಹಾಕಿದ್ದಾರೆ, ನಮ್ಮ ಅಶ್ವಥ್ ನಾರಾಯಣ ಅವರು, ಧೀರಜ್ ಮುನಿರಾಜ್ ಸರ್ ಅವರು, ಇನ್ನೊಬ್ಬರು ಕಟ್ಟೆ ಯಾರು ನಮ್ಮ ಇನ್ನೊಬ್ಬರು MLA ನಮ್ಮ ಬೆಂಗಳೂರಿನ ವಿಶ್ವನಾಥ್ ಅವರು, Yelahanka, ಇವರು ಮೂರು ಜನ ಅವ್ರಿಗೆ ಬೇಕಾದ ದಾಖಲಾತಿಗಳನ್ನು ಸಂಪೂರ್ಣ ಮಾಹಿತಿಯನ್ನು ನಾವೇ ಕೊಟ್ಟಿರೋದು ಅವರಿಗೆ, ಸಂಪೂರ್ಣ ಮಾಹಿತಿಗಳನ್ನ.
MLA Yelahanka.
ಹಾಗೆ ಅವ್ರ ಹತ್ರ ನಾವು ಮನವಿಯನ್ನು ಮಾಡಿದ್ವಿ, ಇದು ಗುತ್ತಿಗೆದಾರರಿಗೆ ತೊಂದರೆ ಆಗಲ್ಲ, ಬಟ್ಟು ಈ ರಾಜ್ಯದ ಗ್ರಾಹಕರಿಗೆ ತೊಂದರೆಗಳಾಗ್ತದೆ ಅಂತ ನಾವು ಮಾಹಿತಿಯನ್ನು ಕೊಟ್ಟಿದ್ದೀವಿ. ನೋಡೋಣ, ಕೋರ್ಟ್ ನಡೀತಾ ಇದೆ, ಏನಾಗ್ತದೆ. ಈಗ ಮೊನ್ನೆ ಮುಖ್ಯಮಂತ್ರಿಗಳು ಒಂದು ಮಾಹಿತಿಯನ್ನು ಕೇಳಿದ್ದಾರೆ, ತಮಗೆ ಆ ಕಲಾಪದಲ್ಲಿ ಸ್ಮಾರ್ಟ್ ಮೀಟರ್ ಬಗ್ಗೆ ಸಂಪೂರ್ಣ ದಾಖಲಾತಿಗಳನ್ನ ಕೊಡಬೇಕು ಅಂದ್ಬಿಟ್ಟು 28/11/2025ಕ್ಕೆ ನಮ್ಮ ಯಾರು ಶಾಂತರಾಮ್ ಸರ್ಕಾರದ ಅಧೀನ ಕಾರ್ಯದರ್ಶಿ 5 ಕಂಪ್ನಿಗಳಿಗೆ ಕೇಳಿದ್ದಾರೆ, ಕಲಾಪದಲ್ಲಿ ಚರ್ಚೆ ಬರ್ತದೆ, ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು ಅಂತ. ಸೊ ಸ್ಮಾರ್ಟ್ ಮೀಟ್ರ್ ಇವತ್ತು ದೊಡ್ಡ ಮಟ್ಟದಲ್ಲಿ ಇಶ್ಯೂ ಆಗಿದೆ ಅಂದರೆ ಅದು ಗುತ್ತಿಗೆದಾರ ಸಂಘದ ಅವತ್ತಿನ ಹೋರಾಟ.
ಸರ್, ಇದರಿಂದ ಸಾರ್ವಜನಿಕರಿಗೆ ಏನು ಯಾವ ರೀತಿ ಅನುಕೂಲ ಮತ್ತು ಅನನುಕೂಲ ಆಗುತ್ತೆ ಸರ್?
ಸ್ಮಾರ್ಟ್ ಮೀಟ್ರ ಸರ್, ಸ್ಮಾರ್ಟ್ ಮೀಟ್ರಿಂದ ಸಾರ್ವಜನಿಕರಿಗೆ ಏನಾಗ್ತದೆ, ಇವತ್ತು ಅವರು ಇವತ್ತಿನ ಟೆಕ್ನಾಲಜಿಯನ್ನು ಯೂಸ್ ಮಾಡಿ ಅವರು ಬೈ ಸ್ಮಾರ್ಟ್ಫೋನಿಂದ ಆನ್ ಆ್ಯಂಡ್ ಆಫ್ ಮಾಡ್ಬೋದು, ರೀಡಿಂಗ್ ಮಾಡ್ಬೋದು, ಅಥವಾ ಅವ್ರಿಗೆ ಎಷ್ಟು ಯೂನಿಟ್ ಯೂಸ್ ಮಾಡ್ಬೋದು ಅನ್ನೋದನ್ನ ಎವ್ರಿ ಡೇ ಅವರು ಸ್ಟಡಿ ಮಾಡ್ಕೋಬೋದು. ಮತ್ತು ರೀಡಿಂಗು ಇದು ಸಾರ್ವಜನಿಕರಿಗಾಗುವಂಥ ಅನುಕೂಲ. ಮತ್ತು ಸರ್ಕಾರಕ್ಕೆ ಏನಂದರೆ ಸಿಬ್ಬಂದಿ ವರ್ಗದವರು ಕಡಿಮೆ ಆಗ್ತಾರೆ, ಇಲ್ಲಿಂದನೇ ರೀಡಿಂಗ್ ಮಾಡ್ಬೋದು ಅವರು ಒಂದು ಅವರ ಕಂಟ್ರೋಲ್ ರೂಮಿಂದನೇ.
ಕಂಟ್ರೋಲ್ ರೂಮಿಂದ
ಮತ್ತು ಬಿಲ್ ಇಶ್ಯೂ ಮತ್ತು ರಿಸೀವಿಂಗನ್ನು ಆನ್ಲೈನಲ್ಲೇ ಮಾಡ್ಬೋದು, ಯಾವುದೇ ಸಿಬ್ಬಂದಿ ಹೋಗಿ ರೀಡಿಂಗ್ ತೊಗೋಬೇಕು ಅನ್ನೋ ವ್ಯವಸ್ಥೆ ಇರಲ್ಲ. ಇದು ಒಂದು ಕಂಪನಿಗಳಿಗೆ ಅನುಕೂಲ ಆಗ್ತದೆ. ಕಂಪನಿಗಳಿಗೆ ಏನು ಈ ಎಕ್ಸ್ಪೆಂಡಿಚರ್ ಬರ್ಡನ್ ಕಡಿಮೆ ಆಗ್ತದೆ. ಈ ಎಕ್ಸ್ಪೆಂಡಿಚರ್ ಬರ್ಡನ್ನು ಅನುಕೂಲ ಬಂದು ಗ್ರಾಹಕನಿಗೆ ಆಗೋದು, ಯಾಕಂದ್ರೆ ಅವ್ರ ಬಿಲ್ಲಿಂಗಲ್ಲಿ ಏನೇ ಎಕ್ಸ್ಪೆಂಡಿಚರ್ ಆದರೂ ಎಲೆಕ್ಟ್ರಿಕ್ ಬಿಲ್ ಮೇಲೆ ಹಾಕ್ತಾರೆ. ಸೊ ಅದರಿಂದ ಅದು ಗ್ರಾಹಕರಿಗೂ ಅನುಕೂಲ ಆಗ್ತಾಯಿದೆ. ಬಟ್ ಇಲ್ಲಿ ಏನಾಯಿತು ಅಂದರೆ ಬೇರೆ ರಾಜ್ಯಗಳಲ್ಲಿ ಮಾಡ್ದಂಗೆ ಸ್ಮಾರ್ಟ್ ಮೀಟ್ರ್ ಇಲ್ಲಿ ಮಾಡಲಿಲ್ಲ. ಬೇರೆ ರಾಜ್ಯಗಳಲ್ಲಿ ಏನು ಮಾಡಿದ್ರು ಅಂದರೆ ಒಂದು ಸ್ಮಾರ್ಟ್ ಮೀಟ್ರನ್ನ ಅಳವಡಿಸಿ ಹಂತ ಹಂತವಾಗಿ 5 ವರ್ಷಕ್ಕೆ ಅಮೌಂಟನ್ನು ಕಲೆಕ್ಟ್ ಮಾಡ್ತಾಯಿದ್ದಾರೆ ಬೇರೆ ಬೇರೆ ರಾಜ್ಯಗಳಲ್ಲಿ. ಇಲ್ಲಿ ಏನಾಗಿದೆ, ಒಂದೇ ಬಾರಿ ಗ್ರಾಹಕ ತನ್ನ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಿ ಅದನ್ನು ನಿರ್ವಹಿಸೋಕ್ಕೆ ಪ್ರತಿ ತಿಂಗಳು 125 ರೂಪಾಯಿ ಪೇಮೆಂಟನ್ನು ಅಪ್ ಟು 10 years payment ಮಾಡೋದು. ಇದು ಗ್ರಾಹಕರಿಗೆ ಅನಾನುಕೂಲ.
ಓಕೆ,
ಅಂದರೆ ನಾನೇ ಇನ್ವೆಸ್ಟ್ಮೆಂಟ್ ಮಾಡಿ ನನ್ನ ಮೀಟ್ರಿಗೆ ಈ ಸರ್ಕಾರಕ್ಕೆ ಹಣವನ್ನು ಉಳಿತಾಯ ಮಾಡೋಕ್ಕೆ ನಾನೇ ಅದನ್ನು ಮೇಂಟೆನೆನ್ಸ್ ಕಾಸ್ಟು ಕಟ್ಟಬೇಕು ಅಂದರೆ ಗ್ರಾಹಕನಿಗೆ ಹೊರೆ ಆಗಿದೆ.
ಅವರೇ ತಂದು ಬಿಡ್ತಾರೆ
ಇದು ಒಂದು ಅವೈಜ್ಞಾನಿಕವಾದ ಆದೇಶ, ಬೇರೆ ಎಲ್ಲೂ ಇಲ್ಲ ರಾಜ್ಯದಲ್ಲಿ, ಬೇರೆ ರಾಜ್ಯಗಳು. ಅದು ಅನುಕೂಲ ಆಗಿ ಏನು ಮೇಂಟೆನೆನ್ಸ್ ಕಾಸ್ಟ್ ಇದೆ ಅವೆಲ್ಲ ಅವಾಯ್ಡ್ ಮಾಡಿದಾಗ ರಾಜ್ಯದ ಗ್ರಾಹಕರಿಗೆ ಖಂಡಿತವಾಗ್ಲೂ ಒಳ್ಳೆಯದಾಗ್ತದೆ.
ಸರ್. ಇನ್ನೊಂದು, ಈಗ OC ಇದ್ದರೆ ಮಾತ್ರ ನೀವು ಕನೆಕ್ಷನ್, ವಿದ್ಯುತ್ ಕನೆಕ್ಷನ್ ತೊಗೋಬೇಕು ಅಂದ್ಬಿಟ್ಟು ಒಂದು ಇದಾಗಿದೆ.
ವಿದ್ಯುತ್
ಈ ಬಗ್ಗೆ ಏನು ಹೇಳ್ತೀರಾ ಸರ್ ನೀವು?
ಸರ್ ಅದು
ಯಾಕಂದರೆ ಮೈಸೂರಲ್ಲಿ ನಾವು ನೋಡ್ತಾ ಇರ್ಬೋದು, ಸಿದ್ದರಾಮಯ್ಯ ಅವ್ರ ಮನೆಯವರು ಸಹ ಒಂದು OC ಇಲ್ಲ ಅಂತ ಒಂದು ಇಶ್ಯೂ ಆಗಿ ಸುದ್ದಿ ಸಹ ಆಗಿತ್ತು, ಅದು ಸಾಲ್ವ್ ಆಗಿದೆ.
ಸರ್ ನೋಡಿ
ಸೊ ಈಗ ಮಧ್ಯಮದ ವರ್ಗದ ಜನರು OC ತೊಗೋಬೇಕಂದ್ರೆ ಇದು ಜಾಸ್ತಿ ಸೈಟ್ ಇದ್ದರೆ ಮಾತ್ರ, ಜಾಸ್ತಿ ಸ್ಕ್ವೇರ್ ಫೀಟ್ ಇದ್ದರೆ ಮಾತ್ರ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಅದೇ ಈಗ OC ಏನು ಮಾಡಿದೆ, 2012ರಿಂದ 2024ವರೆಗೆ ಅಲಹಾಬಾದ್ ಹೈಕೋರ್ಟು ಯಾವುದೋ UP ಗೌರ್ಮೆಂಟಲ್ಲಿ ಒಂದು ಇದರಲ್ಲಿ ಸಿಟಿಯಲ್ಲಿ ಆದಂಥದ್ದು 12 ವರ್ಷದ ನಂತರ ಜಡ್ಜ್ಮೆಂಟ್ ಆಗಿದೆ. ಆ ಜಡ್ಜ್ಮೆಂಟ್ ಬಂದು ಈ ದೇಶದ 136 ಕೋಟಿ ಜನಕ್ಕೆ ಅನ್ವಯಿಸುವಂಥ ಜಡ್ಜ್ಮೆಂಟು. ಆ ಜಡ್ಜ್ಮೆಂಟನ್ನು ಆದೇಶ ಮಾಡುವ ಮೊದಲು ಇವರು ಪೂರ್ವಪರ ಸರ್ಕಾರದವರು ಸ್ಟಡಿ ಮಾಡಿ ಇದು ಜಾರಿ ಮಾಡಿದ್ರೆ ಏನಾಗ್ತದೆ, ಯಾವ ಹಂತದಲ್ಲಿ ಜಾರಿ ಮಾಡಬೇಕು ಅಂತ ಚರ್ಚೆ ಮಾಡಿ ಮಾಡಬೇಕಾಗಿತ್ತು. ಇವರು ಏಕಾಏಕಿ ಜಾರಿ ಮಾಡಿಬಿಟ್ರು. ಅದರಿಂದ ಈ ರಾಜ್ಯದ ಗ್ರಾಹಕರಿಗೆ 100ಕ್ಕೆ 100 ತೊಂದರೆ ಆಗಿದೆ. ಯಾಕಂದರೆ ಇಡೀ ಇಂಡಿಯಾದಲ್ಲಿ ಎಲ್ಲೂ ಜಾರಿಯಾಗಿಲ್ಲ ಆ ಸುಪ್ರೀಂ ಕೋರ್ಟ್ ಆದೇಶ. ಯಾಕಂದರೆ ಇವರು ಅಫಿಡವಿಟ್ ಕೊಡಬೇಕಾಗಿತ್ತು. ಯಾಕಂದರೆ ಇವತ್ತೊಂದು ಆದೇಶ ಇದೆ, ಏನು ನೀನು ಯಾವುದೇ ಕಟ್ಟಡವನ್ನು ಕಟ್ಟಿದ್ರೆ ನೀನೊಂದು ವಿಳಾಸದ ಪ್ರೂಫ್ ಕೊಟ್ಟು ಆರ್ಕಿಟೆಕ್ಟ್ ನಕ್ಷೆಯನ್ನು ಕೊಟ್ಟರೆ ಕರೆಂಟ್ ಕೊಡ್ತೀವಿ ಅಂತ ಇವತ್ತು ಆದೇಶ ಇದೆ. ಈ ಆದೇಶದ ಪ್ರಕಾರ ನಾನು ಬಿಲ್ಡಿಂಗನ್ನು ಕಟ್ಟಿದ್ದೀನಿ, ಇವು ನೆಕ್ಸ್ಟ್ ಡೇಗೆ ಕೋರ್ಟ್ ಆರ್ಡರ್ ಬಂದು ನಿನಗೆ ಕರೆಂಟ್ ಕೊಡಲ್ಲ ಅಂದರೆ ಬಿಲ್ಡಿಂಗ್ ಹೊಡೆದಾಕಕ್ಕಾಗಲ್ಲ. ಸೊ ಇವರು ಒಂದು ಅಫಿಡವಿಟ್ ಕೊಡಬೇಕಾಗಿತ್ತು. ಇದನ್ನು ಜಾರಿ ಮಾಡೋಕ್ಕೆ ಇಷ್ಟೆಲ್ಲ ತೊಂದರೆಗಳಿದೆ. ಮುಂದಿನ ದಿನಗಳಲ್ಲಿ ಒಂದು ಜಾರಿ ಮಾಡ್ತೀವಿ ಅಂತ. ಬಟ್ ಜಾರಿ ಮಾಡೋದ್ರಿಂದ ಇವತ್ತು ರಾಜ್ಯದ ನನ್ನ ಒಂದು ನಮ್ಮ ಬೆಸ್ಕಾಂ ಒಂದು ವರದಿಯ ಪ್ರಕಾರ ಬೆಂಗಳೂರು ವ್ಯಾಪ್ತಿಯಲ್ಲೇ ಬೆಸ್ಕಾಂ ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯಲ್ಲೇ 4,25,000 ಕಟ್ಟಡಗಳಿಗೆ ವಿದ್ಯುತ್ ಸಂಪರ್ಕ ಇಲ್ಲ. ನೋಡೋಣ ಮುಂದೆ.
ಇದರಿಂದ.
ಇದರಿಂದ ಗ್ರಾಹಕರಿಗೆ ಅನಾನುಕೂಲ ಆಗಿದೆ ಸರ್. ನಮಗೂ ಗುತ್ತಿಗೆದಾರರಿಗೆ ಏನಾಗಿದೆ, ನಾವೆಲ್ಲ ಕೆಲಸವನ್ನು ನಿರ್ವಹಿಸಿದ್ದೀವಿ, ಬಂಡವಾಳವನ್ನು ಹಾಕಿದ್ದೀವಿ, ಗ್ರಾಹಕ ನೀನು ವಿದ್ಯುತ್ ಸಂಪರ್ಕ ಕೊಟ್ಟ ನಂತರ ಹಣವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಅದರಿಂದ ನಮಗೂ ಸಾವಿರಾರು ಗುತ್ತಿಗೆದಾರರಿಗೆ ಲಕ್ಷಾಂತರ ರೂಪಾಯಿ ಹಣ ಸ್ಟ್ರಕ್ ಆಗಿದೆ. ಗುತ್ತಿಗೆದಾರರಿಗೂ ತೊಂದರೆ ಆಗಿದೆ, ಹಾಗೆ ಗ್ರಾಹಕರಿಗೂ ತೊಂದರೆ ಆಗಿದೆ.